ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ಎಸ್ ಎ ಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು, ತರಗತಿ ಆರನೇ ತರಗತಿ, ವಿಷಯ ಗಣಿತ. ಇದರ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರಗಳನ್ನು ನೋಡೋಣ. ರೋಮನ್ ಸಂಖ್ಯೆ ಒಂದು, ಆವರಣದಲ್ಲಿರುವ ಸರಿ ಉತ್ತರವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಪ್ರಶ್ನೆ ಸಂಖ್ಯೆ ಒಂದು, ಈ ಚಿತ್ರದಲ್ಲಿ ಶೇಡ್ ಮಾಡಿದ ಭಾಗವು ಪ್ರತಿನಿಧಿಸುವ ಭಿನ್ನರಾಶಿ. ಉತ್ತರ ಆಪ್ಷನ್ ಎ ನಾಲ್ಕನೇ ಒಂದು. ಎರಡನೇ ಪ್ರಶ್ನೆ, ಎರಡು ರೂಪಾಯಿ ಐದು ಪೈಸೆಯ ದಶಮಾಂಶ ರೂಪ. ಉತ್ತರ ಬಿ ಎರಡು ಪಾಯಿಂಟ್ ಝೀರೋ ಐದು. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಲತಾಳ ವಯಸ್ಸು ಎಕ್ಸ್ ಆದರೆ ಅವಳಿಗಿಂತ ಮೂರು ವರ್ಷ ಚಿಕ್ಕವಳಾದ ಅವಳ ತಂಗಿಯ ವಯಸ್ಸು. ಉತ್ತರ C X minus three. Next ನಾಲ್ಕನೇ ಪ್ರಶ್ನೆ, ಎರಡು ಲೀಟರ್ಗೂ ಆರುನೂರು ಮಿಲಿ ಲೀಟರ್ಗೂ ಇರುವ ಅನುಪಾತ. ಉತ್ತರ ಆಪ್ಷನ್ ಡಿ ಹತ್ತು ಅನುಪಾತ ಮೂರು. ನೆಕ್ಸ್ಟ್ ರೋಮನ್ ಸಂಖ್ಯೆ ಎರಡು, ಖಾಲಿ ಬಿಟ್ಟ ಸ್ಥಳವನ್ನು ಸೂಕ್ತ ಉತ್ತರದಿಂದ ಭರ್ತಿ ಮಾಡಿ. ಐದನೇ ಪ್ರಶ್ನೆ, ದತ್ತಾಂಶವನ್ನು ಚಿತ್ರದ ರೂಪದಲ್ಲಿ ಚಿ ಸೂಚಿಸುವ ನಕ್ಷೆ. ಉತ್ತರ ಚಿತ್ರನಕ್ಷೆ ಅಥವಾ ಚಿತ್ರಲೇಖ. ನೆಕ್ಸ್ಟ್ ಆರನೇ ಪ್ರಶ್ನೆ, ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ. ಉತ್ತರ ಉದ್ದ ಇಂಟು ಅಗಲ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದೇ ಛೇದವನ್ನು ಹೊಂದಿರುವ ಭಿನ್ನರಾಶಿಗಳನ್ನು ಡ್ಯಾಶ್ ಭಿನ್ನರಾಶಿಗಳು ಎನ್ನುವರು. ಉತ್ತರ ಸಮರೂಪದ ಭಿನ್ನರಾಶಿಗಳು ಎಂದು ಕರೆಯುವರು. ನೆಕ್ಸ್ಟ್ ಎಂಟನೇದು, ಒಂದು ತ್ರಿಭುಜದ ವಿನ್ಯಾಸವನ್ನು ತೋರಿಸಲು ಬೇಕಾಗುವ ಬೆಂಕಿ ಕಡ್ಡಿಗಳ ಸಂಖ್ಯೆ. ಉತ್ತರ ಮೂರು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ರೋಮನ್ ಸಂಖ್ಯೆ ಮೂರು, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಒಂದು ಅಥವಾ ಝೀರೋ ಪಾಯಿಂಟ್ ಒಂಬತ್ತು ಒಂಬತ್ತು ಇವುಗಳಲ್ಲಿ ಯಾವುದು ದೊಡ್ಡದು? ಉತ್ತರ ಒಂದು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ನಾಲ್ಕು ಸಾವಿರದ ಏಳುನೂರ ಐವತ್ತು ಗ್ರಾಮಗಳನ್ನು ಗ್ರಾಮ್ಗಳನ್ನು ಕಿಲೋಗ್ರಾಮ್ ರೂಪಕ್ಕೆ ಪರಿವರ್ತಿಸಿ. ಉತ್ತರ ನಾಲ್ಕು ಪಾಯಿಂಟ್ ಏಳುನೂರ ಐವತ್ತು ಕಿಲೋಗ್ರಾಮ್. ಹನ್ನೊಂದನೇ ಪ್ರಶ್ನೆ, ಎಕ್ಸ್ಗೆ ಹತ್ತನ್ನು ಕೂಡಿದೆ ಈ ಹೇಳಿಕೆಯನ್ನು ಬೀಜೋಕ್ತಿಯ ರೂಪದಲ್ಲಿ ಬರೆಯಿರಿ.
ಉತ್ತರ ಎಕ್ಸ್ ಪ್ಲಸ್ ಹತ್ತು. ಹನ್ನೆರಡನೇ ಪ್ರಶ್ನೆ, ಎಪ್ಪತ್ತೈದನೇ ಹದಿನೈದು ಅನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಇದರ ಸಂಕ್ಷಿಪ್ತ ರೂಪ ಐದನೇ ಒಂದು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ರೋಮನ್ ಸಂಖ್ಯೆ ನಾಲ್ಕರಡಿಯಲ್ಲಿ ಸಮಸ್ಯೆಗಳನ್ನು ಬಿಡಿಸಿ. ಆರನೇ ಎರಡು, ಆರನೇ ನಾಲ್ಕು, ಆರನೇ ಎಂಟು ಮತ್ತು ಆರನೇ ಆರನ್ನು ಸಂಖ್ಯಾ ರೇಖೆಯ ಮೇಲೆ ತೋರಿಸಿ. ಇದರ ಸಂಖ್ಯಾ ರೇಖೆಯನ್ನು ಚಿತ್ರಿಸಲಾಗಿದೆ ಮತ್ತು ಸಂಖ್ಯಾ ರೇಖೆಯ ಮೇಲೆ ಆರನೇ ಎರಡು, ಆರನೇ ನಾಲ್ಕು, ಆರನೇ ಆರು, ಆರನೇ ಏಳು, ಆರನೇ ಎಂಟನ್ನು ತೋರಿಸಲಾಗಿದೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಎರಡು ಐದನೇ ನಾಲ್ಕು ಮತ್ತು ಮೂರು ಆರನೇ ಐದನ್ನು ಸಂಕಲನ ಮಾಡಿ. ಉತ್ತರ ಎರಡು ಐದನೇ ನಾಲ್ಕು ಪ್ಲಸ್ ಮೂರು ಆರನೇ ಐದನ್ನು ಸಂಕ್ಷಿಪ್ತ ರೂಪದಲ್ಲಿ ನೋಡೋದಾದರೆ ಐದು ಛೇದ ಐದೆರಡಲೇ ಹತ್ತು, ಹತ್ತು ಪ್ಲಸ್ ನಾಲ್ಕು ಹದಿನಾಲ್ಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಆರು ಮೂರಲೆ ಹದಿನೆಂಟು, ಹದಿನೆಂಟಕ್ಕೆ ಐದು ಕೂಡಿಸಿರಿ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಆರನೇ ಇಪ್ಪತ್ತ್ಮೂರು. ಈ ಇದರ ಓರೆ ಗುಣಾಕಾರವನ್ನು ಮಾಡಿದಾಗ ಹದಿನಾಲ್ಕು ಆರಲೆ ಎಂಬತ್ನಾಲ್ಕು ಪ್ಲಸ್ ಐದು ಐದು ಗುಣಾಕಾರ ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಐದಲೇ ನೂರ ಹದಿನೈದು, ಎಂಬತ್ನಾಲ್ಕು ಪ್ಲಸ್ ಹದ್ ನೂರ ಹದಿನೈದು ಛೇದ ಐದಾರಲೆ ಮೂವತ್ತು. ನೆಕ್ಸ್ಟು ಎಂಬತ್ನಾಲ್ಕು ಪ್ಲಸ್ ನೂರ ಹದಿನೈದನ್ನು ಕೂಡಿದಾಗ ನಮಗೆ ನೂರ ತೊಂಬತ್ತೊಂಬತ್ತು ಛೇದದಲ್ಲಿ ಮೂವತ್ತು. ಇದರ ಒಂದು ಮಿಶ್ರ ಭಿನ್ನರಾಶಿಗೆ ತಗೊಂಡಾಗ ನಮಗೆ ಆರು ಮೂವತ್ತನೇ ಹತ್ತೊಂಬತ್ತು ಉತ್ತರವಾಗಿ ಬರುತ್ತೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಎ ಇಪ್ಪತ್ತೇಳು ಪಾಯಿಂಟ್ ಝೀರೋ ಏಳು ಆರು ಪ್ಲಸ್ ಝೀರೋ ಪಾಯಿಂಟ್ ಐದು ಐದು ಪ್ಲಸ್ ಝೀರೋ ಪಾಯಿಂಟ್ ಝೀರೋ zero ನಾಲ್ಕು. ಇದರ ಮೊತ್ತವನ್ನು ನಾವು ನೋಡೋದಾದರೆ ಇಪ್ಪತ್ತೇಳು ಪಾಯಿಂಟ್ ಆರು ಮೂರು ಉತ್ತರ ಆಗುತ್ತೆ.
ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ರಾಣಿಯಲ್ಲಿ ಹದಿನೆಂಟು ಪಾಯಿಂಟ್ ಐದು ಸೊನ್ನೆ ರೂಪಾಯಿ ಮೊತ್ತವಿತ್ತು. ಅವಳು ಹನ್ನೊಂದು ಪಾಯಿಂಟ್ ಏಳು ಐದಕ್ಕೆ ಒಂದು ಐಸ್ ಕ್ರೀಮ್ ಖರೀದಿಸಿದರೆ ಅವಳಲ್ಲಿ ಉಳಿಯುವ ಹಣವೆಷ್ಟು? ಇದರ ವ್ಯತ್ಯಾಸವನ್ನು ಕೇಳಿದರೆ ಇದನ್ನು ನಾವು ವ್ಯವಕಲನ ರೂಪದಲ್ಲಿ ಮಾಡಬೇಕಾಗಿರುತ್ತೆ. ರಾಣಿಯ ಹತ್ತಿರ ಇದ್ದಂಥ ಹಣ ಹದಿನೆಂಟು ಪಾಯಿಂಟ್ ಐವತ್ತು ರೂಪಾಯಿ, ಐಸ್ ಕ್ರೀಮ್ಗೆ ಖರ್ಚು ಮಾಡಿದ ಹಣ ಹನ್ನೊಂದು ಪಾಯಿಂಟ್ ಏಳು ಐದು ಅಂದರೆ ಹನ್ನೊಂದು ಪ ಹನ್ನೊಂದು ರೂಪಾಯಿ ಎಪ್ಪತ್ತೈದು ಪೈಸೆ. ಇದನ್ನು ನಾವು ವ್ಯವಕಲನ ಮಾಡಿ ನೋಡಿದಾಗ ಉಳಿದಂಥ ಹಣ ಆರು ರೂಪಾಯಿ ಎಪ್ಪತ್ತೈದು ಪೈಸೆ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಈ ಚಿತ್ರದ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಸುತ್ತಳತೆ ನಾಲ್ಕು ಸೆಂಟಿಮೀಟರ್ ಪ್ಲಸ್ ಐದು ಸೆಂಟಿಮೀಟರ್ ಪ್ಲಸ್ ಒಂದು ಸೆಂಟಿಮೀಟರ್ ಪ್ಲಸ್ ಎರಡು ಸೆಂಟಿಮೀಟರ್, ಇವುಗಳ ಮೊತ್ತವನ್ನು ನೋಡೋದಾದರೆ ಹನ್ನೆರಡು ಸೆಂಟಿಮೀಟರ್ಗಳಾಗುತ್ತೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಹತ್ತು ಸೆಂಟಿಮೀಟರ್ ಬಾಹುವನ್ನು ಹೊಂದಿರುವ ವರ್ಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಉತ್ತರ ನೋಡೋದಾದರೆ ವರ್ಗದ ವಿಸ್ತೀರ್ಣ ಸೂತ್ರ ಬಾಹು ಇಂಟು ಬಾಹು, ಹತ್ತು ಇಂಟು ಹತ್ತು, ಹತ್ತತ್ತಲೇ ನೂರು ಚದುರ ಸೆಂಟಿಮೀಟರ್ಗಳು ಆಗುತ್ತೆ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಈ ಕೆಳಗಿನ ಬೀಜೋಕ್ತಿಗಳಲ್ಲಿ ಈ ಕೆಳಗಿನ ಬೀಜೋಕ್ತಿಗಳಲ್ಲಿ ಸ್ಥಿರಾಂಕ ಮತ್ತು ಚರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಎ ಮೂರು ಎಕ್ಸ್ ಪ್ಲಸ್ ಒಂಬತ್ತು, ಬಿ ಮೈನಸ್ ಮೂರು ಎಂ ಪ್ಲಸ್ ಏಳು. ಉತ್ತರ ನೋಡೋದಾದರೆ ಎಗೆ ಮೂರು ಎಕ್ಸ್ ಪ್ಲಸ್ ಒಂಬತ್ತು is equal to ಸ್ಥಿರಾಂಕ ಮೂರು ಒಂಬತ್ತು ಚರಾಕ್ಷರ ಎಕ್ಸ್, ಬಿದಲ್ಲಿ ಮೈನಸ್ ಮೂರು ಎಂ ಪ್ಲಸ್ ಏಳು ಸ್ಥಿರಾಂಕ ಮೂರು ಏಳು ಚರಾಕ್ಷರ ಎಂ. ಇಪ್ಪತ್ತನೇ ಪ್ರಶ್ನೆ, ಮೂವತ್ತು ನಲವತ್ತು ನಲವತ್ತೈದು ಮತ್ತು ಅರವತ್ತು ಸಮಾನುಪಾತದಲ್ಲಿವೆ, ಪರೀಕ್ಷಿಸಿರಿ. ಉತ್ತರ ನೋಡೋದಾದರೆ ಮೂವತ್ತು ಮತ್ತು ನಲವತ್ತರ ಅನುಪಾತ ನಲವತ್ತನೇ ಮೂವತ್ತು is equal to ಮೂರು ಅನುಪಾತ ನಾಲ್ಕು, ನಲವತ್ತೈದು ಮತ್ತು ಅರವತ್ತರ ಅನುಪಾತ ಅರವತ್ತನೇ ನಲವತ್ತೈದು is equal to ಮೂರು ಅನುಪಾತ ನಾಲ್ಕು, ಮೂವತ್ತು ಅನುಪಾತ ನಲವತ್ತು is equal to ನಲವತ್ತೈದು ಅನುಪಾತ ಅರವತ್ತು ಆಗಿರುವುದರಿಂದ ಮೂವತ್ತು ನಲವತ್ತು ನಲವತ್ತೈದು ಅರವತ್ತು ಸಮಾನುಪಾತದಲ್ಲಿವೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಆರು ಜ್ಯೂಸ್ ಡಬ್ಬಿಗಳ ಬೆಲೆ ರೂಪಾಯಿ ಇನ್ನೂರ ಹತ್ತು ಆದರೆ ನಾಲ್ಕು ಜ್ಯೂಸ್ ಡಬ್ಬಿಗಳ ಬೆಲೆ ಎಷ್ಟು? ಇಪ್ಪತ್ತೊಂದನೇ ಪ್ರಶ್ನೆಗೆ ಉತ್ತರ, ಆರು ಜ್ಯೂಸ್ ಡಬ್ಬಿಗಳ ಬೆಲೆ ಇನ್ನೂರ ಹತ್ತು, ಒಂದು ಜ್ಯೂಸ್ ಡಬ್ಬಿಯ ಬೆಲೆ ಆರನೇ ಇನ್ನೂರ ಹತ್ತು, ಅಂದರೆ ಆರರಿಂದ ನಾವು ಇನ್ನೂರ ಹತ್ತನ್ನು ಭಾಗಿಸಿದಾಗ ನಮಗೆ ಮೂವತ್ತೈದು ರೂಪಾಯಿಗಳು ಸಿಗುತ್ತೆ. ಇಲ್ಲಿ ನಾಲ್ಕು ಜ್ಯೂಸ್ ಡಬ್ಬಿಗಳ ಬೆಲೆ ಅಂತ ಕೇಳಿದರೆ ಮೂವತ್ತೈದು ಗುಣಾಕಾರ ನಾಲ್ಕು, ಮೂವತ್ತೈದರಿಂದ ನಾವು ನಾಲ್ಕನ್ನು ಗುಣಾಕಾರ ಮಾಡಿದಾಗ ನಮಗೆ ನೂರ ನಲವತ್ತು ಉತ್ತರವಾಗಿ ಬರುತ್ತೆ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಎಂಟನೇ ಏಳು ಮೀಟರ್ ಉದ್ದದ ಒಂದು ತಂತಿಯನ್ನು ಎರಡು ಭಾಗ ಮಾಡಲಾಗಿದೆ. ಅದರಲ್ಲಿ ಒಂದು ತುಂಡಿನ ಉದ್ದ ನಾಲ್ಕನೇ ಒಂದು ಮೀಟರ್ ಆದರೆ ಇನ್ನೊಂದು ತುಂಡಿನ ಉದ್ದ ಎಷ್ಟು ಅಂತ ಕೇಳಿದರೆ ಉತ್ತರ ನೋಡೋದಾದರೆ ಎಂಟನೇ ಏಳು ಮೈನಸ್ ನಾಲ್ಕನೇ ಒಂದು is equal to ಏಳು ಮೈನಸ್ ಎರಡು ಬೈ ಎಂಟು is equal to ಎಂಟನೇ ಐದು ಮೀಟರ್. ಇನ್ನೊಂದು ತುಂಡಿನ ಉದ್ದ ಎಂಟನೇ ಐದು ಮೀಟರ್. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, ಐನೂರು ಮೀಟರ್ ಉದ್ದ ಮತ್ತು ಇನ್ನೂರು ಮೀಟರ್ ಅಗಲವಿರುವ ಆಯತಾಕಾರದ ಹೊಲದಲ್ಲಿ ನೂರು ಚದುರ ಮೀಟರ್ಗೆ ಎಂಟರ ರೂಪಾಯಿ ದರದಲ್ಲಿ ಉಳುಮೆಯನ್ನು ಮಾಡಿದರೆ ತಗಲುವ ವೆಚ್ಚ ಕಂಡುಹಿಡಿಯಿರಿ ಅಂತ ಕೇಳಿದರೆ ಇಪ್ಪತ್ತ್ಮೂರನೇ ಪ್ರಶ್ನೆಗೆ ಉತ್ತರ, ಆಯತಾಕಾರದ ಹೊಲದ ಉದ್ದ is equal to ಐನೂರು ಮೀಟರ್, ಅಗಲ ಇನ್ನೂರು ಮೀಟರ್. ಆಯತದ ವಿಸ್ತೀರ್ಣ is equal to ಆಯತದ ವಿಸ್ತೀರ್ಣದ ಸೂತ್ರ ಉದ್ದ ಇಂಟು ಅಗಲ, ಉದ್ದ ಐನೂರು ಮೀಟರ್ ಇಂಟು ಅಗಲ ಇನ್ನೂರು, ಐನೂರು ಐದೆರಡಲೆ ಹತ್ತು, ಝೀರೋ ಝೀರೋ ನಾಲ್ಕು ಝೀರೋಗಳನ್ನು ಸೇರಿಸಿದಾಗ ಇಲ್ಲಿ ಚದುರ ಮೀಟರ್ಗಳು ಒಂದು ಲಕ್ಷ ಚದುರ ಮೀಟರ್ಗಳು. ನೂರು ಚದುರ ಮೀಟರ್ಗೆ ಉಳುಮೆಗೆ ತಗಲುವ ವೆಚ್ಚ ರೂಪಾಯಿ ಎಂಟು ಸಾವಿರ, ಒಂದು ಲಕ್ಷ ಚದುರ ಮೀಟರ್ ಹೊಲದ ಉಳುಮೆಗೆ ತಗಲುವ ವೆಚ್ಚ ಒಂದು ಲಕ್ಷ ಬೈ ನೂರು. ನಾವು ಇದನ್ನು ಇಂಟು ಎಂಟರಿಂದ ಮಾಡಿದಾಗ ನಮಗೆ ಒಂದು ಸಾವಿರ ಇಂಟು ಎಂಟು ರೂಪಾಯಿ ಎಂಟು ಸಾವಿರ ರೂಪಾಯಿಗಳು ನಮಗೆ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತ್ನಾಲ್ಕನೇದು, ಒಂದು ಅಂಗಡಿಯಲ್ಲಿ ಒಂದು ವಾರದ ವಿದ್ಯುತ್ ದೀಪಗಳ ಮಾರಾಟವನ್ನು ಈ ಕೋಷ್ಟಕದಲ್ಲಿ ಕೊಡಲಾಗಿದೆ. ದಿನಗಳನ್ನು ಈ ಕಡೆ ಎಡಭಾಗದಲ್ಲಿ ಕೊಡಲಾಗಿದೆ. ಮಾರಾಟ ಮಾಡಿದ ವಿದ್ಯುತ್ ಬಲ್ಬ್ಗಳ ಸಂಖ್ಯೆಯನ್ನು ಕೊಡಲಾಗಿದೆ.
ಇದರ ಉತ್ತರವನ್ನು ನೋಡಿದರೆ ಚಿತ್ರನಕ್ಷೆಯನ್ನು ಗಮನಿಸಿ ಈ ಮುಂದಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದರೆ, ಶುಕ್ರವಾರದ ಶುಕ್ರವಾರ ಮಾರಿದ ಬಲ್ಬ್ಗಳ ಸಂಖ್ಯೆ, ಯಾವ ದಿನದಂದು ಅತಿ ಹೆಚ್ಚು ಬಲ್ಬ್ಗಳು ಮಾರಾಟವಾಗಿದೆ, ಯಾವ ದಿನಗಳಲ್ಲಿ ಸಮಾನ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿದೆ, ಯಾವ ದಿನಗಳಲ್ಲಿ ಕನಿಷ್ಠ ಸಂಖ್ಯೆಯ ಬಲ್ಬ್ಗಳು ಮಾರಾಟವಾಗಿದೆ ಅಂತ ಕೇಳಿದರೆ, ಇಲ್ಲಿ ಹೇಗೆ ಉತ್ತರ ನೋಡೋದಾದರೆ ನಾವು ಏಳು ಇಂಟು ಎರಡು ಹದಿನಾಲ್ಕು, ಬಿಗೆ ಭಾನುವಾರ, ಸಿಗೆ ಬುಧವಾರ ಮತ್ತು ಶನಿವಾರ, ಡಿಗೆ ಬುಧವಾರ ಮತ್ತು ಶನಿವಾರ.